ಓಂಕಾರ್ ಕಲಾ ಸಂಗಮ ಮತ್ತು ಓಂಕಾರ್ ಕಾಸ್ಟ್ಯೂಮ್ ಪಡುಬಿದ್ರಿ 2014ರಲ್ಲಿ ಆರಂಭವಾದ ಈ ಸಂಸ್ಥೆ ಪಡುಬಿದ್ರಿಯಲ್ಲಿ ತನ್ನದೇ ಆದಂತಹ ಛಾಪನ್ನು ಮೂಡಿಸಿದೆ. ನಮ್ಮ ಸಂಸ್ಥೆಯಲ್ಲಿ ಹಲವಾರು ವರ್ಷಗಳಿಂದ ನೃತ್ಯ, ಭರತನಾಟ್ಯ, ಸಂಗೀತ, ಚಿತ್ರಕಲೆಯನ್ನು ಮಕ್ಕಳಿಗೆ ಕಲಿಸುತ್ತಾ ಬಂದಿದೆ. ಇಲ್ಲಿಂದ ಕಲಿತ ವಿದ್ಯಾರ್ಥಿಗಳು ರಾಜ್ಯ, ರಾಷ್ಟ್ರಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ. ಕೇವಲ ಪಡುಬಿದ್ರಿ ಮಾತ್ರವಲ್ಲದೆ ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲೆಯ ಹಲವು ಭಾಗಗಳಲ್ಲಿ ಓಂಕಾರ್ ಕಲಾ ಸಂಗಮ ಮುಂಚೂಣಿಯಲ್ಲಿದೆ. ಕರಾವಳಿಯ ಅನೇಕ ರೀತಿಯ ನೃತ್ಯ ಕಾರ್ಯಕ್ರಮ, ಸಂಗೀತ ಕಾರ್ಯಕ್ರಮಗಳನ್ನು ನೀಡುತ್ತಾ ಬಂದಿರುವ ಓಂಕಾರ್ ಕಲಾ ಸಂಗಮ 2023ರಲ್ಲಿ ನಡೆದ ನಮ್ಮ ಟಿವಿಯ ಹೆಸರಾಂತ ಕಾರ್ಯಕ್ರಮ ಡ್ಯಾನ್ಸ್ ವಾರಿಯರ್ಸ್ ಸೀಸನ್ 3ಯಲ್ಲಿ ಭಾಗವಹಿಸಿದ ಹೆಗ್ಗಳಿಕೆ ಓಂಕಾರ್ ಕಲಾ ಸಂಗಮಕ್ಕಿದೆ. ಹಲವಾರು ರೀತಿಯ ವಿಭಿನ್ನ ಶೈಲಿಯ ಉತ್ತಮ ಗುಣಮಟ್ಟದ ವಸ್ತ್ರವಿನ್ಯಾಸಗಳು ಓಂಕಾರ್ ಕಾಸ್ಟ್ಯೂಮ್ನಲ್ಲಿದೆ. ಓಂಕಾರ್ ಕಲಾ ಸಂಗಮದ ವಿಭಿನ್ನ ಕಾರ್ಯಕ್ರಮ ಎಂದರೆ ಅದು ಬೇಸಿಗೆ ರಜೆಯಲ್ಲಿ ಮಕ್ಕಳಿಗಾಗಿ ಏರ್ಪಡಿಸಿದ ಬೇಸಿಗೆ ಶಿಬಿರ ರಜಾಮಜಾ. ಈ ಶಿಬಿರದಲ್ಲಿ ಯೋಗ, ನೃತ್ಯ, ಕ್ಲೇ ಮಾಡ್ಲಿಂಗ್, ನಾಟಕ, ಸಂಗೀತ, ಪ್ರವಾಸ ಸೇರಿದಂತೆ ಹಲವಾರು ರೀತಿಯ ಚಟುವಟಿಕೆಗಳಿವೆ. 15 ದಿನದ ಈ ಶಿಬಿರದಲ್ಲಿ ಮಕ್ಕಳು ಬೇರೆಯವರೊಂದಿಗೆ ಬೆರೆಯುವುದು ಹಾಗೂ ಅವರ ಆಸಕ್ತಿ ವಿಷಯದಲ್ಲಿ ತೊಡಗಿಕೊಂಡಿರುವುದನ್ನು ನಾವು ಕಂಡಿದ್ದೇವೆ. ಓಂಕಾರ್ ಕಲಾಸಂಗಮ ಹಲವಾರು ವೇದಿಕೆಗಳಲ್ಲಿ ನೃತ್ಯದ ಜೊತೆಗೆ ಸಂಗೀತ ಕಾರ್ಯಕ್ರಮವನ್ನು ನೀಡುವ ಮೂಲಕ ಜನರ ಮೆಚ್ಚುಗೆಯನ್ನು ಪಡೆದಿದೆ. ಜಿಲ್ಲೆ, ತಾಲೂಕು, ರಾಜ್ಯ ಮಟ್ಟದ ಸ್ಪರ್ಧೆಗಳಿಗೆ ಹೋಗಿ ಸ್ಪರ್ಧೆಯಲ್ಲಿ ವಿಜೇತರಾದ ಹೆಗ್ಗಳಿಕೆ ಓಂಕಾರ್ ಕಲಾಸಂಗಮಕ್ಕಿದೆ. ಓಂಕಾರ್ ಕಲಾಸಂಗಮ ಮತ್ತು ಓಂಕಾರ್ ಕಾಸ್ಟ್ಯೂಮ್ 10ನೇ ವರ್ಷದ ಸಂಭ್ರಮಾಚರಣೆಯಲ್ಲಿ ರೋಟರಿ ಕ್ಲಬ್ ಪಡುಬಿದ್ರಿಯ ಸಹಯೋಗದೊಂದಿಗೆ ನಡೆಯುವ ಈ ರಾಜ್ಯ ಮಟ್ಟದ ನೃತ್ಯ ಸ್ಪರ್ಧೆ ಡ್ಯಾನ್ಸ್ ಪಡುಬಿದ್ರಿ ಡ್ಯಾನ್ಸ್ ಕಾರ್ಯಕ್ರಮಕ್ಕೆ ಬಂದಿರುವ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ.